ನಮಸ್ಕಾರ. ಇದುವರೆಗೆ ಎಲ್ಲ ಸುಸೂತ್ರವಾಗಿ ಸಾಗಿತ್ತು. ಒಳಗೆ ಹೋಗುವುದು ಹೊರಗೆ ಬರುವುದು ಎರಡೂ ಕಷ್ಟವಾಗಲಿಲ್ಲ. ಎಲ್ಲವೂ ಅವನ ದಯೆ ಅಂದುಕೊಂಡು ಹೊರಬಾಗಿಲಿನಿಂದಲೇ ಮತ್ತೊಮ್ಮೆ ಕೈ ಮುಗಿದು ಬಿರಬಿರನೇ ಮುಂದೆ ಸಾಗಿದ ಮಹೇಶ. ಇನ್ನೇನು ವಸತಿಗೃಹದ ಆವರಣದೊಳಗೆ ಕಾಲಿಡಬೇಕು ಅನ್ನುವಷ್ಟರಲ್ಲಿ ಯಾರೋ ಮೆತ್ತಗೆ ಕೆಮ್ಮಿದಂತಾಯಿತು. ಹಿಂದೆ ತಿರುಗಿ ನೋಡಿದವನಿಗೆ ಆಶ್ಚರ್ಯ ಕಾದಿತ್ತು. ಪರಿಚಯ ಸಿಕ್ಕಿತ್ತಾ ಅಂತ ಅವಳು ಕೇಳಿದಳು. ಓ ಜಾಹ್ನವಿ, ಏನು ಇಲ್ಲಿ, ಎಲ್ಲಿದ್ದಿ, ಯಾವಾಗ ಬಂದೆ, ಎತ್ತ ಹೊರಟಿದ್ದಿ? ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸಿಬಿಟ್ಟ. ಕಿಸಕ್ಕನೆ ನಕ್ಕಳು ಜಾಹ್ನವಿ. ಹಾಗೇ ಇದ್ದಾಳೆ, ಈಗಲೂ ಹಾಗೆ ನಗುತ್ತಿದ್ದಳು ಅಂದುಕೊಂಡ ಮಹೇಶ. ನೀವು ಮಾತನಾಡುವ ಸ್ಟೈಲ್ ಬದಲಾಗಿಯೇ ಇಲ್ಲ, ಒಂದೇ ಉಸಿರಿಗೆ 100 ಪ್ರಶ್ನೆಗಳು ಅಂದಳು ಜಾಹ್ನವಿ. ಮತ್ತೆ ನೀನು ಬದಲಾಗಿದ್ಯಾ? ಆಗ ಇದ್ದ ಹಾಗೆ ಇದ್ದೆ. ಅದಿರಲಿ, ಬಿಡುವಿದ್ದರೆ ಕೂತ್ಕೊಂಡು ಮಾತನಾಡೋಣ, ಇಲ್ಲೇ ರೂಮ್ ಮಾಡಿದ್ದೇನೆ, ನೀನೆಲ್ಲಿದ್ದಿ? ಪ್ರಶ್ನೆ ಹಾಕಿದ ಮಹೇಶ. ಇಲ್ಲೇ ಆಚೆ ಬೀದಿಯಲ್ಲಿ ನನ್ನ ಕಾಲೇಜ್ ಗೆಳತಿ ಮಹಿಮಳ ಮನೆಯಲ್ಲಿದ್ದೀನಿ ಎನ್ನುತ್ತಾ ಮಹೇಶನ ಜೊತೆಯಲ್ಲಿ ಹೆಜ್ಜೆ ಹಾಕಿದಳು ಜಾಹ್ನವಿ. ಇಬ್ಬರು ಕೋಣೆಯೊಳಗೆ ಬಂದರು. ಮಹೇಶ್ ಫ್ಯಾನ್ ಹಾಕಿದ, ಕುಡಿಯಲು ನೀರು ಕೊಟ್ಟ. ಇಬ್ಬರು ಮಾತಿಗೆ ಕುಳಿತರು. ಅವರಿಬ್ಬರ ನೆನಪುಗಳು 26 ವರ್ಷ ಹಿಂದಕ್ಕೆ ಜಾರಿದವು. ಮಹೇಶ ಜಾಹ್ನವಿಯ ಊರಿನಿಂದ ಸುಮಾರು 150 ಕಿಲೋಮೀಟರ್ ದೂರದ ಊರಿನಲ್ಲಿ ಹುಟ್ಟಿದವನು. ಕೆಳ ಮಧ್ಯಮ ವರ್ಗದ ಕುಟುಂಬದವನು. ಪದವೀಧರನಾದ ಬಳಿಕ ಜಾಹ್ನವಿಯ ಊರಿನ ಸಮೀಪದ ತಾಲೂಕು ಕೇಂದ್ರವಾಗಿರುವ ಊರಿನ ಖಾಸಗಿ ಸಂಸ್ಥೆಯೊಂದರಲ್ಲಿ ಕೆಲಸಕ್ಕೆ ಸೇರಿದ. ಆದರ್ಶವಾದಿಯಾಗಿದ್ದ ಮಹೇಶ ಸಂಬಳ ಕಡಿಮೆಯಾಗಿದ್ದರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಧಿಕಾರಸ್ಥರ ಮೆಚ್ಚುಗೆಗೆ ಪಾತ್ರನಾಗಿದ್ದ. ಯೌವನಕ್ಕೆ ಕಾಲಿಡುತ್ತಿದ್ದ ದಿನಗಳಲ್ಲಿ ಭೌತಿಕವಾದಿಯಾಗಿಯಲ್ಲದಿದ್ದರೂ ಜೀವನದಲ್ಲಿ ಉನ್ನತಿಯನ್ನು ಹೊಂದಲು ಪುರುಷ ಪ್ರಯತ್ನವೊಂದೇ ಸಾಕು ಎಂದು ನಂಬಿದವನು. ಆದರೆ ಮನೆಯವರ ಕಷ್ಟಗಳು, ಕೆಲಸದ ಸ್ಥಾನದಲ್ಲಿ ಕಿರುಕುಳ, ಆಗಾಗ ಕಾಡುತ್ತಿದ್ದ ಅನಾರೋಗ್ಯ ಇವೆಲ್ಲವೂ ಅವನನ್ನು ಆಧ್ಯಾತ್ಮಿಕದೆಡೆಗೆ ಅಡಿಯಿಡಲು ಸಹಾಯ ಮಾಡಿದವು. ನಿತ್ಯ ಸಂಧ್ಯಾವಂದನೆ, ಧ್ಯಾನ, ಸ್ವಗ್ರಂಥಗಳ ಅಧ್ಯಯನ ಇತ್ಯಾದಿಗಳನ್ನು ಮಾಡತೊಡಗಿದ. ಅದೇ ಬಗೆಯ ಆಸಕ್ತಿಗಳಿದ್ದ ಗೆಳೆಯರು ಲಭಿಸಿದರು. ಒಬ್ಬರು ಮಹಾಪುರುಷರಿಂದ ಆಕರ್ಷಿತನಾಗಿದ್ದ ಮಹೇಶ ಅವರಲ್ಲಿ ಭಕ್ತರು ನಡೆಸುತ್ತಿದ್ದ ಸತ್ಸಂಗಗಳಲ್ಲಿ ಭಾಗವಹಿಸತೊಡಗಿದ. ಇದು ಅವನಿಗೆ ಅಪಾರ ನೆಮ್ಮದಿ ನೀಡಿತ್ತು. ಜಾಹ್ನವಿಯು ಈ ಸತ್ಸಂಗಗಳಲ್ಲಿ ಭಾಗವಹಿಸುತ್ತಿದ್ದಳು. ಮಹೇಶ ಅವಳನ್ನು ನೋಡಿದರೂ ಆಕರ್ಷಿತನಾಗಿರಲಿಲ್ಲ. ಹುಡುಗಿಯರೊಡನೆ ತಾನಾಗಿ ಮಾತನಾಡಲು ನಾಚುತ್ತಿದ್ದ ಮಹೇಶ ಅವಳನ್ನು ಮಾತನಾಡಿಸಿಯೂ ಇರಲಿಲ್ಲ. ಒಮ್ಮೆ ಒಬ್ಬರು ವಿದ್ವಾಂಸರು ಸತ್ಸಂಗದಲ್ಲಿ ಮಾಡಿದ ಪ್ರವಚನ ಕಬ್ಬಿಣದ ಕಡಲೆಯಂತಿತ್ತು. ಮುಂದಿನ ವಾರ ಆ ಉಪನ್ಯಾಸದ ಕುರಿತು ವಿಚಾರಗೋಷ್ಠಿ ನಡೆಯಿತು. ಮಹೇಶನೊಬ್ಬನೇ ಅದರ ಅರ್ಥ ವಿಶೇಷಗಳನ್ನು ಸರಳವಾಗಿ ವಿವರಿಸಿದ. ಮಹೇಶನ ವಿವರಣೆ ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು. ಜಾಹ್ನವಿಯು ಅಂದು ಮೊದಲ ಬಾರಿ ಮಹೇಶ್ನನ್ನು ಸರಿಯಾಗಿ ನೋಡಿದಳು. ಅವನಲ್ಲಿ ಏನೋ ಆಕರ್ಷಣೆ ಕಾಣಿಸಿತು.
ಸತ್ಸಂಗ ಮುಗಿದು ಮಂಗಳಾರತಿ, ಪ್ರಸಾದ ವಿತರಣೆ ಎಲ್ಲ ಮುಗಿದ ಬಳಿಕ ಎಲ್ಲರೂ ಮಹೇಶನನ್ನು ಅಭಿನಂದಿಸಿದರು. ಇನ್ನು ಮುಂದೆ ಪ್ರತಿ ವಾರವೂ ನೀವು 5-10 ನಿಮಿಷ ಮಾತನಾಡಬೇಕು ಎಂದು ಸತ್ಸಂಗದ ವ್ಯವಸ್ಥಾಪಕರು ಮಹೇಶನೊಂದಿಗೆ ವಿನಂತಿ ಮಾಡಿಕೊಂಡರು. ಮಹೇಶ ಪ್ರಯತ್ನಿಸುತ್ತೇನೆ ಎಂದು ಉತ್ತರಿಸಿದ್ದ. ಮುಂದಿನ ವಾರದಿಂದ ಮಹೇಶ ಸತ್ಸಂಗದಲ್ಲಿ ಪುಟ್ಟ ಉಪನ್ಯಾಸ ಮಾಡತೊಡಗಿದ. ಅವನ ವಿದ್ವತ್ಪೂರ್ಣವಾದರೂ ಸರಳವಾದ ಭಾಷೆ, ಮಾತನಾಡುವ ಶೈಲಿ, ಹಾವಭಾವಗಳು ಎಲ್ಲವೂ ಅಲ್ಲಿ ಸೇರುತ್ತಿದ್ದವರಿಗೆ ತುಂಬ ಇಷ್ಟವಾದವು. ಅವನ ಮಾತು ಮುಗಿದ ಬಳಿಕ ಕೆಲವರು ಏನಾದರೂ ಪ್ರಶ್ನೆ ಕೇಳುತ್ತಿದ್ದರು. ಮಹೇಶ ಕೊಡುತ್ತಿದ್ದ ಉತ್ತರಗಳು ಅಷ್ಟೇ ಚೆನ್ನಾಗಿರುತ್ತಿದ್ದವು. ಜಾಹ್ನವಿ ಯಾವ ಪ್ರಶ್ನೆಗಳನ್ನೂ ಕೇಳುತ್ತಿರಲಿಲ್ಲ. ಮೊದಲ ದಿನಗಳಲ್ಲಿ ಎತ್ತಲೋ ನೋಡುತ್ತಾ ಇಲ್ಲವೇ ತಲೆ ಕೆಳಗಾಗಿ ಹಾಕಿ ಕುಳಿತುಕೊಳ್ಳುತ್ತಿದ್ದಳು. ಆಮೇಲೆ ಮಹೇಶನನ್ನೇ ನೋಡುತ್ತಿದ್ದಳು. ಮಹೇಶನೇನು ಅವಳ ಕಡೆಗೆ ಹೆಚ್ಚು ಗಮನ ಹರಿಸುತ್ತಿರಲಿಲ್ಲ. ಅದೊಂದು ರವಿವಾರ. ಒಬ್ಬನೇ ವಾಸಿಸುತ್ತಿದ್ದ ಮಹೇಶ ಬೆಳಗಿನ ತಿಂಡಿ ಮುಗಿಸಿ ದಿನಪತ್ರಿಕೆಯನ್ನು ಓದುತ್ತಾ ಕುಳಿತಿದ್ದ. ಯಾರೋ ಬಾಗಿಲು ತಟ್ಟಿದ ಶಬ್ದವಾಯಿತು. ಬಾಗಿಲು ತೆರೆದು ನೋಡಿದರೆ ಜಾಹ್ನವಿ ನಿಂತುಕೊಂಡಿದ್ದಳು. ಹಿಂದಿನಂತೆ ಸರಳವಾದ ಸೀರೆ ಉಟ್ಟಿದ್ದಳು. ಮುಖದಲ್ಲಿ ಮುಗುಳ್ನಗೆವಿತ್ತು. ತನ್ನಲ್ಲಿಗೆ ಬಂದ ಹದಿಹರೆಯದ ಸುಂದರ ಯುವತಿಯನ್ನು ನೋಡಿ ಮಹೇಶನಿಗೆ ಗಲಿಬಿಲಿಯಾಯಿತು. ಮಾತನಾಡಲು ಯತ್ನಿಸಿದಾಗ ಮೈ ಬೆವರಿತು. ತೊದಲುತ್ತಾ ನೀವು ಇಲ್ಲಿ ಎಂದು ಕೇಳಿದ. ನಿಮ್ಮ ಹತ್ತಿರ ಏನೋ ಮಾತನಾಡಬೇಕಿತ್ತು ಅಂದಳು. ಬನ್ನಿ ಒಳಗೆ ಎಂದು ಕರೆದ ಮಹೇಶ. ಅವನೆದುರು ಕುಳಿತ ಜಾಹ್ನವಿ ಮಹೇಶ ಹಿಂದಿನ ವಾರ ಸತ್ಸಂಗದಲ್ಲಿ ಮಾತನಾಡಿದ ಯಾವುದೋ ವಿಷಯದ ಕುರಿತು ಒಂದೆರಡು ಪ್ರಶ್ನೆ ಕೇಳಿ ಅರ್ಧ ಗಂಟೆಯ ಬಳಿಕ ಮನೆಗೆ ಹೋದಳು. ಅಂದು ಸಂಜೆ ಸತ್ಸಂಗವಿತ್ತು. ಕೊನೆಯಲ್ಲಿ ಮಹೇಶ ಪ್ರಶ್ನೆ ಕೇಳುವವರಿಗೆ ಅವಕಾಶವಿತ್ತ ಜಾಹ್ನವಿ ಸುಮ್ಮನಿದ್ದಳು. ಎಲ್ಲರೂ ಮನೆಗೆ ಹೊರಟರು. ಜಾಹ್ನವಿ ಕೊನೆಯಲ್ಲಿ ಅವನೊಂದಿಗೆ ಇವತ್ತಿನ ಪ್ರವಚನ ತುಂಬ ಚೆನ್ನಾಗಿತ್ತು ಎಂದು ಹೇಳಿ ತೆರಳಿದಳು. ಮುಂದಿನ ರವಿವಾರ ಮತ್ತೆ ಜಾಹ್ನವಿ ಮಹೇಶನ ಕೊಠಡಿಯಲ್ಲಿ ಪ್ರತ್ಯಕ್ಷಳಾದಳು. ಸ್ವಲ್ಪ ಹೆಚ್ಚು ಅಲಂಕಾರ ಮಾಡಿಕೊಂಡಿದ್ದಳು. ಇವಳು ಸುಂದರಿ ಎಂದು ಮಹೇಶ ಮನಸ್ಸಿನಲ್ಲಿ ಹೇಳಿಕೊಂಡ. ಅಂದು ಅವಳು ಒಂದೆರಡು ಪ್ರಶ್ನೆ ಕೇಳಿ ಉತ್ತರ ಪಡೆದು ಹೊರಟಳು. ಅವಳು ಹೊರಡುತ್ತಿದ್ದಂತೆ ಮಹೇಶ ಏನೋ ಕೆಲಸದಲ್ಲಿ ಮುಳುಗಿದ. ಆದರೆ ಏಕಾಗ್ರತೆ ಬರಲಿಲ್ಲ. ಮಹೇಶನ ಕೆಲಸ, ಆಧ್ಯಾತ್ಮಿಕ ಸಾಧನೆ ಎರಡೂ ಮುಂದುವರಿಯುತ್ತಿದ್ದವು. ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದುದರಿಂದ ಅಧಿಕಾರಿಗಳ ಮೆಚ್ಚುಗೆಯನ್ನು ಗಳಿಸಿದ್ದ. ವೇತನವು ಸ್ವಲ್ಪ ಸ್ವಲ್ಪವೇ ಹೆಚ್ಚಾಗುತ್ತಿತ್ತು. ಆಗಾಗ ಊರಿಗೂ ಹೋಗಿ ಬರುತ್ತಿದ್ದ. ತಂದೆ ತಾಯಿಗೂ ಸ್ವಲ್ಪ ಸಹಾಯ ಮಾಡುತ್ತಿದ್ದ. ಈ ನಡುವೆ ಜಾಹ್ನವಿ ಮಹೇಶನನ್ನು ನೋಡಲು ಬರುವುದು ಹೆಚ್ಚಾಯಿತು. ಅವಳಿಗೆ ಆಧ್ಯಾತ್ಮಕದಲ್ಲಿ ನಿಜವಾದ ಆಸಕ್ತಿ ಇದೆ ಎಂದೇ ಮಹೇಶ ನಂಬಿದ್ದ. ಅವಳು ಏನಾದರೂ ಪ್ರಶ್ನೆ ಕೇಳಿದರೆ ಸಣ್ಣ ಭಾಷಣವನ್ನೇ ಮಾಡುತ್ತಿದ್ದ. ಜಾಹ್ನವಿ ಸುಮ್ಮನೆ ಇವನನ್ನೇ ನೋಡುತ್ತಿದ್ದಳು.
ಸ್ವಲ್ಪ ಕಾಲ ಹೀಗೆ ಮುಂದುವರಿಯಿತು. ಮಹೇಶನಿಗೆ ಜಾಹ್ನವಿಯ ಬರುವಿಕೆಯಿಂದ ಖುಷಿಯಾಗತೊಡಗಿತು. ಹಾಗೆಂದು ಅವಳು ದಿನಾವೂ ಬರುತ್ತಿರಲಿಲ್ಲ. ಅವಳು ಉದ್ಯೋಗಸ್ಥೆಯಾಗಿದ್ದಳು. ವಾರಕ್ಕೊಮ್ಮೆ ತಪ್ಪದೆ ಬರುತ್ತಿದ್ದಳು. ಬರುವಾಗ ಮನೆಯಿಂದ ಏನಾದರೂ ತಿಂಡಿಯನ್ನು ತರುತ್ತಿದ್ದಳು. ಮಹೇಶನ ಮನಸ್ಸಿನಲ್ಲಿ ಏನೇನೋ ಕಲ್ಪನೆಗಳು ಬೆಳೆಯತೊಡಗಿದವು. ಮನೆಯವರು ಮಹೇಶನಿಗೆ ಹೆಣ್ಣು ನೋಡುತ್ತಿದ್ದರು. ಜಾಹ್ನವಿಯನ್ನೇ ತನ್ನ ಬಾಳ ಸಂಗಾತಿಯಾಗಿ ಮಾಡಿಕೊಂಡರೆ ಹೇಗೆ ಎಂಬ ಯೋಚನೆ ಅವನನ್ನು ಕಾಡತೊಡಗಿತು. ಆದರೆ ಅವಳನ್ನು ಕೇಳುವಷ್ಟು ಧೈರ್ಯವಿರಲಿಲ್ಲ. ಅವರ ಮದುವೆಗೆ ಜಾತಿ ಅಡ್ಡಿಯಾಗಿರಲಿಲ್ಲ. ಆದರೆ ಅಂತಸ್ತಿನ ಪ್ರಶ್ನೆ ಬರಬಹುದೆಂಬ ಭಯದಿಂದಾಗಿ ಮಹೇಶ ಸುಮ್ಮನಿದ್ದ. ಮುಂದಿನ ವಾರ ಬೆಳಗಿನ ಹೊತ್ತಲ್ಲೇ ಜಾಹ್ನವಿ ಬಂದಳು. ಸ್ವಲ್ಪ ಗೊಂದಲದಲ್ಲಿದ್ದವಳಂತೆ ಕಾಣುತ್ತಿದ್ದಳು. ಏನು ಸಮಾಚಾರ ಎಂದು ಕೇಳಿದ ಮಹೇಶ. ನಿನ್ನೆ ನನ್ನನ್ನು ನೋಡಲು ಒಬ್ಬರು ಬಂದಿದ್ದರು ಅಂದಳು. ಮಹೇಶ ಸ್ವಲ್ಪ ಸಪ್ಪೆಯಾದ. ಅದನ್ನು ತೋರಿಸಿಕೊಳ್ಳದೆ ಒಳ್ಳೆಯದು, ಶುಭವಾಗಲಿ ಎಂದು ಉತ್ತರಿಸಿದ. ಏನು, ಯಾರು ಅಂತೆಲ್ಲ ಏನು ಕೇಳದೆ ಸುಮ್ಮನೆ ಆಶೀರ್ವಾದ ಮಾಡ್ತೀರಲ್ಲ, ಜಾಹ್ನವಿ ಪ್ರಶ್ನೆ ಹಾಕಿದಳು. ನನಗ್ಯಾಕೆ ಅದೆಲ್ಲ? ನಿಮಗೆ ಇಷ್ಟವಾಯಿತಾ? ಅದು ನಿಮ್ಮ ಬದುಕು, ನನಗೂ ಅದಕ್ಕೂ ಏನು ಸಂಬಂಧ? ಇದು ಮಹೇಶನ ಪ್ರಶ್ನೆ. ಜಾಹ್ನವಿ ತಲೆ ತಗ್ಗಿಸಿದಳು. ಕಾಲು ಬೆರಳಿನಿಂದ ನೆಲವನ್ನು ಕೆರೆಯತೊಡಗಿದಳು. ಮಹೇಶ ಮೌನವಾಗಿಯೇ ಇದ್ದ. ಜಾಹ್ನವಿ ತಟ್ಟನೆ ಎದ್ದಳು. ಸರಿ, ನಾನು ಬರ್ತೇನೆ ಎಂದು ಸರಸರನೆ ಹೊರಟಳು. ಮಹೇಶ ಧ್ಯಾನಕ್ಕೆ ಕುಳಿತ. ಧ್ಯಾನದಲ್ಲಿ ಕಾಣಿಸುತ್ತಿದ್ದುದು ಜಾಹ್ನವಿಯದೇ ಚಿತ್ರ. ಮರುದಿನ ಆಫೀಸ್ ಕೆಲಸ ಮುಗಿದ ಕೂಡಲೇ ಮಹೇಶ ತನ್ನ ಆಧ್ಯಾತ್ಮಿಕ ಮಾರ್ಗದರ್ಶಕ ರಾಮರಾಯರಲ್ಲಿಗೆ ಓಡಿದ. ರಾಮರಾಯರು ಕಾಲೇಜಿನಲ್ಲಿ ವಿಜ್ಞಾನ ಪ್ರಾಧ್ಯಾಪಕರು. ಅವರ ಪತ್ನಿಯು ಅಧ್ಯಾಪಕಿ. ಒಬ್ಬಳು ಮಗಳು ಮತ್ತು ಒಬ್ಬ ಮಗ. ರಾಮರಾವ್ ತಮ್ಮ ಸರಳ ಬದುಕು ಮತ್ತು ನಡೆನುಡಿಗಳಿಂದ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು, ಸಹೋದ್ಯೋಗಿಗಳು, ಆಡಳಿತದವರು ಎಲ್ಲರಿಗೂ ಪ್ರಿಯರಾಗಿದ್ದರು. ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ಮಹೇಶನಿಗೆ ಅವರು ಪರಿಚಯವಾದದ್ದು ಸತ್ಸಂಗದಲ್ಲಿ. ಅಂದಿನಿಂದ ಅವರು ಮಹೇಶನಿಗೆ ಅಣ್ಣನಂತಾಗಿದ್ದರು. ಮಹೇಶನ ಮುಖ ಕಳೆಗುಂದಿದ್ದನ್ನು ನೋಡಿದ ರಾಯರು, ಏನು ಸಮಾಚಾರ, ಯಾಕೆ ಸಪ್ಪಗಿದ್ದೀರಿ ಎಂದು ಪ್ರಶ್ನಿಸಿದರು. ಏನೋ ಕೇಳಲು ಬರುವುದಿಲ್ಲ, ಒಟ್ಟಾರೆ ಮನಸ್ಸಿಗೆ ನೆಮ್ಮದಿಯಿಲ್ಲ ಎಂದ ಮಹೇಶ.
ಇನ್ನು 2 ದಿನ ತಡೆಯಿರಿ, ನಿಮ್ಮ ದುಗುಡತೆಗೆ ಉತ್ತರ ಸಿಗುತ್ತದೆ ಎಂದು ರಾಯರು ಹೇಳಿದರು. ಮಹೇಶ ತನ್ನ ವಾಸಸ್ಥಾನಕ್ಕೆ ತೆರಳಿದ. ಸರಿಯಾಗಿ 2 ದಿನಗಳು ಕಳೆದವು. ಮೂರನೆಯ ದಿನ ಬೆಳಗಾದ ಸ್ವಲ್ಪ ಹೊತ್ತಿನಲ್ಲೇ ಮಹೇಶನ ಕೋಣೆಯ ಕದ ತಟ್ಟಿದ ಶಬ್ದವಾಯಿತು. ತೆರೆದು ನೋಡಿದರೆ ಜಾಹ್ನವಿ ನಿಂತಿದ್ದಳು. ಮಹೇಶನಿಗೆ ಸ್ವಲ್ಪ ಗಾಬರಿಯಾಯಿತು. ಏನು ಇಷ್ಟು ಹೊತ್ತಿಗೆ ಬಂದುಬಿಟ್ರಿ ಎಂದು ಕೇಳಿದ. ಒಳಗೆ ಬರಬಹುದಾ ಎಂದು ಕೇಳಿದಳು. ಬನ್ನಿ ಎಂದು ಹಿಂದೆ ಸರಿದ ಮಹೇಶ. ಜಾಹ್ನವಿ ಒಳಗೆ ಬಂದು ಕುಳಿತವಳು ಏನೂ ಮಾತನಾಡಲಿಲ್ಲ. ಮಹೇಶ ಅವಳನ್ನು ನೋಡಿದ. ದೃಷ್ಟಿ ಬೆರೆಯುತ್ತಿದ್ದಂತೆ ಅವಳ ಮುಖ ಕೆಂಪಾಯಿತು. ಹೇಳಿ ಎಂದ. ಏನು ಹೇಳಲಿ ಎಂದು ಜಾಹ್ನವಿ ಮೆಲ್ಲಗೆ ಕೇಳಿದಳು. ಏನು ಬಂದ್ರಿ? ಹೀಗೆ ನಿಮ್ಮನ್ನು ನೋಡಬೇಕೆನಿಸಿತು. ಅಂದರೆ? ಇದಕ್ಕೆ ಮೌನವೇ ಉತ್ತರವಾಯಿತು. ಮಹೇಶ ಬಹಳ ಸಂಯಮದಿಂದಲೇ ನಡೆದುಕೊಂಡ. ಆದರೆ ಜಾಹ್ನವಿಯ ಪ್ರೇಮ ಯಾಚನೆಯನ್ನು ತಿರಸ್ಕರಿಸಲಿಲ್ಲ. ನೋಡಿ, ನನಗೂ ನೀವು ಇಷ್ಟವಾಗಿದ್ದೀರಿ. ಆದರೆ ಸದ್ಯ ನಾನು ಮದುವೆಯಾಗಲು ಸಾಧ್ಯವಿಲ್ಲ. ಗುರುಗಳು ಒಪ್ಪಿದರೆ ಅಡ್ಡಿಯಿಲ್ಲ, ಆಮೇಲೆ ನೋಡೋಣ. ಹೀಗೆಲ್ಲ ನೀವು ಇಲ್ಲಿಗೆ ಬರ್ತಿರುವುದು ನಮ್ಮಿಬ್ಬರಿಗೂ ಒಳ್ಳೆಯದಲ್ಲ ಎಂದು ಮಹೇಶ ಅವಳನ್ನು ಸಾಗಹಾಕಿದ. ಆ ದಿನವಿಡೀ ಮಹೇಶ ಉದ್ವಿಗ್ನನಾಗಿದ್ದ. ಕೆಲಸದ ಮೇಲೆ ಮನಸ್ಸು ನಿಲ್ಲಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಪ್ರೊಫೆಸರ್ ರಾಮರಾಯರಲ್ಲಿಗೆ ಓಡಿದ. ಏನು ನಿಮ್ಮ ದುಗುಡಕ್ಕೆ ಪರಿಹಾರ ಸಿಕ್ಕಿತೆ ಎಂದು ತಮ್ಮೆದುರು ಕುಳಿತ ಮಹೇಶನನ್ನು ರಾಯರು ಪ್ರಶ್ನಿಸಿದರು. ಹೇಗೆ ಹೇಳಬೇಕೆಂದು ಗೊತ್ತಾಗುತ್ತಿಲ್ಲ ಎಂದು ಮಹೇಶ ಉಗುಳು ನುಂಗಿದ. ಸಂಕೋಚ ಬಿಟ್ಟು ಹೇಳಿ, ನನ್ನಿಂದಾದ ಸಹಾಯ ಮಾಡುತ್ತೇನೆ ಎಂದು ರಾಯರು ಧೈರ್ಯ ತುಂಬಿದರು. ಮಹೇಶ ಜಾಹ್ನವಿಯ ಪ್ರೇಮ ನಿವೇದನೆ ಮಾಡಿಕೊಂಡಿರುವುದನ್ನು ಹೇಳಿದ. ಮುಂದೇನು ಮಾಡಬೇಕೆಂದು ತೋಚುವುದಿಲ್ಲ ಎಂದು ಕೇಳಿದ. ರಾಯರು ಗಂಭೀರರಾದರು. ಮದುವೆಯಾಗುತ್ತೇನೆಂದು ಅವಳಿಗೆ ಮಾತು ಕೊಟ್ಟಿದ್ದೀರಾ ಎಂದು ನೇರವಾಗಿ ಹೇಳಿದರು. ಹಾಗೇನೂ ಇಲ್ಲ, ಬೇಡವೆಂದು ಹೇಳಲಿಲ್ಲ. ನನ್ನ ತಂಗಿಗೆ ಮದುವೆ ಆಗಬೇಕು ಅಂತ ಮಾತ್ರ ಹೇಳಿದ್ದೇನೆ ಎಂದ ಮಹೇಶ. ಹಾಗಾದರೆ ನಿಮಗೆ ಮನಸ್ಸಿದೆ ಎಂದು ಅರ್ಥವಾಯಿತು ಎಂದು ಕಣ್ಮುಚ್ಚಿ ಧ್ಯಾನಸ್ಥರಾದರು ರಾಯರು. ಸ್ವಲ್ಪ ಹೊತ್ತಿನ ಬಳಿಕ ಕಣ್ಣು ತೆರೆದರು. ನಿಧಾನವಾಗಿ ಮಾತನಾಡತೊಡಗಿದರು. ನೋಡಿ, ನೀವು ಅವಳನ್ನು ಮದುವೆ ಆಗುವುದಿಲ್ಲ. ಮೊದಲನೇದಾಗಿ ಅವಳ ಮನೆಯವರು ನಿಮಗೆ ಅವಳನ್ನು ಕೊಡಲು ಒಪ್ಪುವುದಿಲ್ಲ. ಒಂದು ವೇಳೆ ಮದುವೆ ಆದರೂ ನೀವು ಸುಖವಾಗಿರುವುದಿಲ್ಲ. ಯಾಕೆಂದರೆ ಅವಳು ನೀವು ಕಂಡಷ್ಟು ಮುಗ್ಧೆಯಲ್ಲ ಎಂದು ರಾಯರು ಹೇಳಿದರು. ಏನು ಮಾಡಲಿ ಎಂದು ಮಹೇಶ ಮೆಲ್ಲನೆ ಕೇಳಿದ. ಅದು ನಿಮ್ಮಿಷ್ಟ ಎಂಬ ಉತ್ತರ ಬಂತು. ಇಲ್ಲ, ನಿಮ್ಮ ಮಾತನ್ನು ಮೀರಲಾರೆ ಎಂದು ಮಹೇಶ ಅಲ್ಲಿಂದ ಹೊರಟ. ಮರುದಿನ ಬಂದ ಜಾಹ್ನವಿಯೊಂದಿಗೆ ಮಹೇಶ ನಿಧಾನವಾಗಿ ತನ್ನ ಅಸಹಾಯಕತೆಯನ್ನು ವಿವರಿಸಿದ.
ಜಾಹ್ನವಿ ಏನೂ ಉತ್ತರಿಸದೆ ಅಲ್ಲಿಂದ ಹೊರಟಳು. ಮಹೇಶ ತನ್ನ ಕೆಲಸದಲ್ಲಿ ಮಗ್ನನಾದ. ಕೆಲಸದಲ್ಲಿ ಮನಸ್ಸು ನಿಲ್ಲಲಿಲ್ಲ. ತಾನು ಏಕೆ ಎಡವಿದೆ ಎಂದು ಯೋಚಿಸುತ್ತಲೇ ಇದ್ದ. ಮರುದಿನದಿಂದ ಜಾಹ್ನವಿ ಅವನ ಕೋಣೆಗೆ ಬರಲಿಲ್ಲ. ಮಹೇಶ ಸ್ವಲ್ಪ ಶಾಂತನಾದ. ಕೆಲವೇ ತಿಂಗಳುಗಳಲ್ಲಿ ಮಹೇಶನ ತಂಗಿಗೆ ಮದುವೆಯಾಯಿತು. ಮಹೇಶನಿಗೂ ಹೆಣ್ಣು ಹುಡುಕುತ್ತಾ ತೊಡಗಿದರು. ಈ ನಡುವೆ ಜಾಹ್ನವಿ ಸತ್ಸಂಗಕ್ಕೆ ಬರುವುದು ಕಡಿಮೆಯಾಯಿತು. ಬಂದರೂ ಅವರಿಬ್ಬರೂ ಮಾತನಾಡಿಕೊಳ್ಳುತ್ತಿರಲಿಲ್ಲ. ಕೆಲವೇ ತಿಂಗಳುಗಳಲ್ಲಿ ದೂರದೂರಿನ ಕನ್ಯೆ ಜಾನಕಿಯೊಂದಿಗೆ ಮಹೇಶನ ಮದುವೆ ನಡೆಯಿತು. ಜಾಹ್ನವಿಗೂ ಮಹೇಶ ಆಮಂತ್ರಣ ಕಳಿಸಿದ್ದ. ಅವಳು ಶುಭ ಕೋರುವ ಸಂದೇಶವನ್ನು ಟೆಲಿಗ್ರಾಮ್ ಮೂಲಕ ಕಳಿಸಿದ್ದಳು. ಜಾನಕಿ ಹೆಚ್ಚು ಕಲಿತವಳಲ್ಲ. ಜಾಹ್ನವಿಯಷ್ಟು ಸುಂದರಿಯಲ್ಲದಿದ್ದರೂ ಲಕ್ಷಣವಾಗಿ ತಕ್ಕ ಮಟ್ಟಿಗೆ ಚೆನ್ನಾಗಿದ್ದಳು. ಆರೋಗ್ಯವಂತೆ, ಮೇಲು ನುಡಿಯಾಡುವ ಸುಸಂಸ್ಕೃತಳು. ಮಹೇಶನ ಇಷ್ಟಾನಿಷ್ಟಗಳನ್ನು ತಾನೇ ಅರ್ಥ ಮಾಡಿಕೊಂಡು ಅವನಿಗೆ ಸರಿಯಾಗಿ ನಡೆದುಕೊಳ್ಳುತ್ತಿದ್ದಳು. ಒಂದು ದಿನ ಸತ್ಸಂಗದಲ್ಲಿ ಸಿಕ್ಕಿದ ಜಾಹ್ನವಿಯನ್ನು ಮಹೇಶ ತಾನೇ ಜಾನಕಿಗೆ ಪರಿಚಯ ಮಾಡಿಸಿದ. ಜಾನಕಿ ಅವಳನ್ನು ಮನೆಗೆ ಆಹ್ವಾನಿಸಿದಳು. ಜಾಹ್ನವಿ ಬಂದೇ ಬಿಟ್ಟಳು. ಜಾನಕಿ ಚೆನ್ನಾಗಿ ಮಾತನಾಡಿ ಕಾಫಿ ತಿಂಡಿ ನೀಡಿ ಉಪಚರಿಸಿದಳು. ಅವಳು ಹೋದ ಬಳಿಕ ಜಾನಕಿ, ಪಾಪ ಒಳ್ಳೆಯ ಹುಡುಗಿ, ಇನ್ನೂ ಮದುವೆ ಆಗಿಲ್ಲ ಅಲ್ಲವೇ ಎಂದು ಕೇಳಿದಳು. ಮಹೇಶ ಹ್ಞೂ ಎಂದಷ್ಟೇ ಹೇಳಿದ. ಮಹೇಶನಿಗೊಬ್ಬಳು ಮುದ್ದಾದ ಮಗಳು ಹುಟ್ಟಿದಳು. ಮೃದುಲಾ ಎಂದು ಹೆಸರಿಟ್ಟರು. ಮಹೇಶ ಮುದ್ದು ಮಗಳು ಮತ್ತು ಮನದನ್ನೆಯ ಸಂಗದಲ್ಲಿ ಜಾಹ್ನವಿಯನ್ನು ಮರೆತ. 3 ವರ್ಷಗಳು ಕಳೆದರೂ ಜಾಹ್ನವಿಗೆ ಮದುವೆಯಾಗಿರಲಿಲ್ಲ. ಅವಳು ಮತ್ತೆ ಮಹೇಶನ ಮನೆಗೆ ಬಂದಿರಲಿಲ್ಲ. ಜಾನಕಿ ಎರಡನೆಯ ಬಾರಿ ಗರ್ಭಿಣಿಯಾಗಿ ಹೆರಿಗೆಗೋಸ್ಕರ ತವರಿಗೆ ಹೋಗಿದ್ದಳು. ರಜೆಯ ದಿನ ಸಂಜೆ ಮಹೇಶನೊಬ್ಬನೇ ಮನೆಯಲ್ಲಿದ್ದ. ಇದ್ದಕ್ಕಿದ್ದಂತೆ ಜಾಹ್ನವಿ ಬಂದಳು. ಮಹೇಶ ಸ್ವಲ್ಪ ಆತಂಕಗೊಳಗಾದ. ಏನು ಜಾಹ್ನವಿ, ಏನು ಬಂದೆ ಎಂದು ಕೇಳಿದ. ನಿಮ್ಮನ್ನು ನೋಡಬೇಕೆಂದು ಬಂದೆ ಎಂದು ಜಾಹ್ನವಿ ಕುಳಿತಳು. ನಾನು ಒಬ್ಬನೇ ಇರುವಾಗ ಹೀಗೆ ಬಂದಿದೆಯಲ್ಲ ಎಂದು ಮಹೇಶ ಕೇಳಿದ. ನೀವು ಒಬ್ಬರೇ ಇರುತ್ತೀರಂತ ಗೊತ್ತಿದ್ದೇ ಬಂದೆ. ನನಗೆ ನೀವು ಬೇಕು ಎಂದು ಜಾಹ್ನವಿ ಮಹೇಶನ ಮೈಗೊರಗಿದಳು. ಹೆಂಡತಿಯಿಂದ ಕೆಲವು ತಿಂಗಳುಗಳಿಂದ ದೂರವಿದ್ದ ಮಹೇಶ ಸೋತು ಹೋದ. ಆಮೇಲೆ ಕೆಲವು ಬಾರಿ ಇಬ್ಬರೂ ಭೇಟಿಯಾಗಿ ಸುಖಿಸಿದರು. ಜಾನಕಿ ಹೆರಿಗೆ ಬಾಣಂತನ ಮುಗಿಸಿ ಗಂಡನ ಮನೆಗೆ ಬರುವಷ್ಟರಲ್ಲಿ ಜಾಹ್ನವಿಗೆ ಒಬ್ಬ ಸರಕಾರಿ ಅಧಿಕಾರಿಯೊಂದಿಗೆ ಮದುವೆಯೂ ಆಯಿತು. ಮದುವೆಗೆ ನಾಲ್ಕೇ ದಿನವಿರುವಾಗಲೂ ಜಾಹ್ನವಿ ಮಹೇಶನನ್ನು ನೋಡಿ ತನ್ನನ್ನು ತಾನೇ ಸಮರ್ಪಿಸಿ ಹೋಗಿದ್ದಳು. ಜಾಹ್ನವಿಯ ಎದುರು ಕುಳಿತಿದ್ದ ಮಹೇಶ ಇಡೀ ಕಥೆಯನ್ನು ನೆನಪು ಮಾಡಿಕೊಂಡು ಮುಗುಳ್ನಕ್ಕ. ಜಾಹ್ನವಿಯೂ ನಕ್ಕಳು. ಅದೇ ಮಾದಕ ನಗು ಅಂದುಕೊಂಡ ಮಹೇಶ.
ಆಗಿನಿಂದ ನಾನು ಮಾತಾಡ್ತಾನೇ ಇದ್ದೀನಿ, ನೀವು ಎಲ್ಲೋ ಕಳೆದು ಹೋಗಿದ್ದೀರಿ ಅಂದಳು ಜಾಹ್ನವಿ. ಜಾಹ್ನವಿಯ ಗಂಡ ನಿವೃತ್ತರಾಗಿದ್ದರು. ರಾಜಧಾನಿಯ ನಿವಾಸಿಗಳಾಗಿದ್ದ ಅವರು ಮಗನಿಗೆ ಹೆಣ್ಣು ಹುಡುಕುತ್ತಿದ್ದರು. ಎಷ್ಟು ಹುಡುಕಿದರೂ ಸರಿಯಾದ ಜಾತಕ ಬಂದಿರಲಿಲ್ಲವಂತೆ. ಅದಕ್ಕಾಗಿ ಜಾಹ್ನವಿಯೊಬ್ಬಳೇ ತೀರ್ಥಯಾತ್ರೆಗೆ ಕೈಗೊಂಡಿದ್ದಳು. ಗಂಡ ಮಗನಿಗೆ ಅದರಲ್ಲಿ ನಂಬಿಕೆ ಇಲ್ಲದಿದ್ದರಿಂದ ಬಂದಿರಲಿಲ್ಲ. ಮಾತನಾಡ್ತಾ ಬಹಳ ಹೊತ್ತಾಯಿತು, ಇನ್ನು ನೀವು ಹೋಗಬೇಕಲ್ವೇ ಪ್ರಶ್ನೆ ಹಾಕಿದ ಮಹೇಶ. ಏನು, ನಾನು ಇಲ್ಲಿದ್ದರೆ ನಿಮಗೆ ಬೇಜಾರಾ ಎಂದು ಕೇಳುತ್ತಾ ಜಾಹ್ನವಿ ಹತ್ತಿರ ಬಂದಳು. ಒಂದೇ ಕ್ಷಣದಲ್ಲಿ ಮಹೇಶ ಅವಳನ್ನು ಬಿಗಿದಪ್ಪಿದ. ಮರುದಿನ ಬೆಳಿಗ್ಗೆ ಜಾಹ್ನವಿ ಹೊರಟು ನಿಂತಳು. ನೀವು ಹಿಂದಿನ ಹಾಗೆ ಹುಡುಗರಾಗಿದ್ದೀರಿ, ತುಂಬ thanks. ಇನ್ನು ಬಹುಶಃ ನಮ್ಮ ಭೇಟಿ ಆಗಲಾರದು. ನಿಮ್ಮನ್ನು ಯಾವತ್ತೂ ಮರೆಯಲಾರೆ ಅಂದಳು. ನನ್ನನ್ನು ಮತ್ತೆ ಹುಡುಗನನ್ನಾಗಿ ಮಾಡಿದ ನಿನಗೂ thanks ಎಂದು ಮಹೇಶ ಕೈಕುಲುಕಿದ. ತನ್ನ ಬದುಕಿನಲ್ಲಿ ಎಂತಹ ವಿಚಿತ್ರ ತಿರುವುಗಳು! ಬೇಡವೆಂದರೂ ಇಂತಹ ಘಟನೆ ಯಾಕೆ ಪುನರಾವರ್ತನೆಗೊಳ್ಳುತ್ತದೆ ಎಂದು ಮಹೇಶ ಬಹಳ ಹೊತ್ತು ಯೋಚಿಸಿದ. ಇದಕ್ಕೆಲ್ಲ ಪ್ರೊಫೆಸರ್ ರಾಮರಾಯರೇ ಸಮಾಧಾನ ಹೇಳಬಹುದು. ಊರಿಗೆ ಹೋದ ಕೂಡಲೇ ಅವರನ್ನು ನೋಡಬೇಕು ಅಂದುಕೊಳ್ಳುತ್ತಾ ಬ್ಯಾಗಿಗೆ ಬಟ್ಟೆಗಳನ್ನು ತುಂಬತೊಡಗಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.